ಏಡ್ಸ್ ಪೇಷಂಟ್ ಇಂದ ಇಂಜೆಕ್ಷನ್ ಏನು ಬ್ಲಡ್ ಅನ್ನ ತಗೊಂಡು ಅದನ್ನ ರಾಜಕಾರಣಿಗಳಿಗೆ ಇಂಜೆಕ್ಟ್ ಮಾಡುವಂತ ಒಂದು ಪರಿಸ್ಥಿತಿಗೆ ಆ ನಿರ್ಮಾಣ ಮಾಡಿರುವಂತ ಒಂದು ವ್ಯವಸ್ಥೆ, ಆ ಮನುಷ್ಯ ಎಷ್ಟು ರಾಕ್ಷಸತನ ಮೆರೆದಿದ್ದಾನೆ ಅಂತ ಅಂದ್ರೆ ನಿಜವಾಗ್ಲೂ ಇಂಥ ಕ್ರೈಮು ಇತಿಹಾಸದಲ್ಲಿ ಎಲ್ಲೂ ಕೂಡ ನಡೆದಿರುವಂತ ಉದಾಹರಣೆಗಳಿಲ್ಲ. ಪ್ರಪಂಚದ ಯಾವ ಭಾಗದಲ್ಲೂ ಕೂಡ ಅವನೆಂತ ಕ್ರೂರಿ ಆಗಿದ್ರು ಇಂತಹ ಒಂದು ಒಂದು ನಿರ್ಧಾರಕ್ಕೆ, ಇಂತಹ ಒಂದು ಕೀಳು ಮಟ್ಟಕ್ಕೆ ಬಂದಿರುವಂತಹ ಉದಾಹರಣೆಗಳಿಲ್ಲ. ಆದ್ರೆ ಈ ಮುನಿರತ್ನ ಅನ್ನೋ ಒಬ್ಬ ಶಾಸಕ ಒಂದು ಅವಹೇಳನಕಾರಿಯಾಗಿ ಅವ್ರನ್ನ ಮಂಚಕ್ಕೆ ಕರೆದಿ ಕಳಿಸಿ, ನನ್ನ ಜೊತೆನಲ್ಲಿ ಕಳಿಸಿ ಅಂತ ಒಂದು ಸಮಾಜದಲ್ಲಿ ತಲೆ ತಗ್ಗಿಸುವಂತ ಕೆಲಸ ಮಾಡಿದ್ರು ಕೂಡ ಇವತ್ತು ಬಿಜೆಪಿ ಅವ್ರನ್ನ ಪ್ರೊಟೆಕ್ಟ್ ಮಾಡ್ಕೋತಾ ಇರೋದು, ಸಮರ್ಥಿಸ್ಕೋತಾ ಇರೋದು ಬಿಜೆಪಿಯವರ ಒಂದು ದಲಿತ ವಿರೋಧಿ ನೀತಿ ಏನಿದೆ ಮತ್ತು ಹೆಣ್ಣು ಮಕ್ಕಳ ಬಗ್ಗೆ ವಿರೋಧಿ ನೀತಿ ಏನಿದೆ ಅದನ್ನ ಎತ್ತಿ ತೋರಿಸುವಂತ ಒಂದು ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಪ್ರಹ್ಲಾದ್ ಜೋಶಿ ಅವರಿಂದ, ಅಶೋಕ್ ಅವರಿಂದ ಹಿಡಿದು ವಿರೋಧ ಪಕ್ಷದ ನಾಯಕರೆಲ್ಲರೂ ಕೂಡ ಇದನ್ನ ಸಮರ್ಥಿಸ್ಕೋತಾ ಇದ್ದಾರೆ ಅಂತ ಅಂದ್ರೆ ಅಲ್ಲಿಗೆ ಅವರು ಎಷ್ಟು ಅಧಂಪತನ ಇಳಿದಿದ್ದಾರೆ ಅಂತ ನಿಮಗೆ ಗೊತ್ತಾಗುತ್ತೆ ಈ ವಿಚಾರದಲ್ಲಿ. ಈ ವ್ಯಕ್ತಿ ಅಶೋಕ್ಗೆನೆ ಆ ಇಂಜೆಕ್ಷನ್ ನ ಕೊಡ್ಲಿಕ್ಕೆ ಹೋಗಿದ್ದಂತ ವ್ಯಕ್ತಿ ಅಂತ ಗೊತ್ತಿದ್ರು ಕೂಡ ಅವರಿವತ್ತು ಅದನ್ನ ತಿಳಿದಿದ್ದು ಟಿವಿನಲ್ಲಿ ಮಾಧ್ಯಮದಲ್ಲಿ ಬರ್ತಾ ಇದ್ದಾರೆ ನೋಡಿ ಇದನ್ನ ತನಿಖೆ ನಡೆಸಬೇಕು ಅಂತ ಆದೇಶ ಮಾಡ್ತಾನೆ, ಆಗ್ರಹಿಸ್ತಾನೆ. ಒಬ್ಬ ವಿರೋಧ ಪಕ್ಷದ ನಾಯಕನಾಗಿ ತನ್ನ ಸ್ಥಾನದ ಶೋಭೆಯನ್ನ ಮರೆತು ಅದು ಪ್ರೊಟೆಕ್ಟ್ ಮಾಡ್ತಾ ಇರೋದು ನಿಜವಾಗ್ಲೂ ಇವತ್ತು ಇವತ್ತು ಸಮುದಾಯ, ಇವತ್ತು ಸಮಾಜ ತಲೆ ತಗ್ಗಿಸುವಂತ ರೀತಿಯಲ್ಲಿ ಮಾಡಿರುವಂತದ್ದು ನಿಜವಾಗ್ಲೂ ಬಿಜೆಪಿಗೆ ಇದು ನಿಜವಾಗ್ಲೂ ಕೂಡ ಶೋಭೆ ಬರುವಂತದ್ದಲ್ಲ. ಕೇಂದ್ರ ನಾಯಕರಲ್ಲಿ ನಾನು ಹೇಳ್ತೀನಿ, ಕೇಳ್ಕೊಳ್ತೀನಿ, ನರೇಂದ್ರ ಮೋದಿ ಅವ್ರಿಗೆ ಏನಾದ್ರೂ ಹೆಣ್ಮಕ್ಳ ಬಗ್ಗೆ ಗೌರವ ಇದ್ರೆ, ಅಮಿತ್ ಶಾಗೆ ಹೆಣ್ಮಕ್ಳ ಬಗ್ಗೆ ಗೌರವ ಇದ್ರೆ ಇಮ್ಮಿಡಿಯೇಟ್ ಆಗಿ ಇವ್ರನ್ನ ಪಕ್ಷದಿಂದ ವಜಾ ಮಾಡಬೇಕು, ತನಿಖೆ ಮಾಡಿಸ್ಬೇಕು ಅಂತ ಆದೇಶ ನೀಡಬೇಕು. ಇಲ್ಲ ಅಂತ ಅಂದ್ರೆ ಇಂಥ ರಾಕ್ಷಸರು, ಇಂಥ ಒಂದು ವಿಕೃತ ಕಾಮಿಗಳು ಇವತ್ತು ದಿವಸ ಏನಿದ್ದಾರೆ, ಇವ್ರ ಸಂಖ್ಯೆ ಇನ್ನ ಜಾಸ್ತಿ ಆಗುತ್ತೆ. ಇದು ಬಿಜೆಪಿನಲ್ಲಿ ಇದು ಹೊಸದೇನಲ್ಲ, ನಿರಂತರವಾಗಿ ಇಂಥವ್ರು ಬಹಳ ಜನ ಇದ್ದಾರೆ. ಮೊನ್ನೆ ತಾನೇ ರಾಜೀವ್ ಗಾಂಧಿ, ರಾಹುಲ್ ಗಾಂಧಿ ಅವ್ರ ಬಗ್ಗೆ ಮಹಾರಾಷ್ಟ್ರದ ಒಬ್ಬ ಶಾಸಕ ಮಾತಾಡಿದ್ದ. ಈಗಾಗಲೇ ಇನ್ನೊಬ್ಬ ಬಿಜೆಪಿಯ ಒಬ್ಬ ಕಾರ್ಯಕರ್ತ, ಒಬ್ಬ ನಾಯಕ ಇವತ್ತು ಮತ್ತೆ ಮಾತಾಡಿದ್ದಾನೆ. ಇದೇ ರೀತಿಯಲ್ಲಿ ರಾಹುಲ್ ಗಾಂಧಿ ಅವರ ನಾಲ್ಗೆನ ತೆಗೆಯೋದ್ರ ಬಗ್ಗೆ ಮಾತಾಡಿದ್ದಾರೆ. ಅಲ್ಲಿಗೆ ಇದು ನಿರಂತರವಾಗಿ ಈ ತರ ಮಾತಾಡ್ತಾರೆ ಅಂತ ಅಂದ್ರೆ ಇವ್ರಿಗೆ ಎಲ್ಲೂ ಕಡಿವಾಣ ಹಾಕುವಂತ ವ್ಯವಸ್ಥೆನೇ ಬಿಜೆಪಿನಲ್ಲಿ ಇಲ್ಲದಂತಾಗಿದೆ. ಅಲ್ಲಿ ಶಿಸ್ತು ಅನ್ನೋದು ಮರ್ತೋಗಿದೆ. ಸುಮ್ನೆ ತೋರಿಕೆಗೆ ಮಾತ್ರ ಹಿಂದೂ ಸಮಾಜನ ರಕ್ಷಣೆ ಮಾಡ್ತೀವಿ ಅಂತಾರೆ. ಆದ್ರೆ ಇವ್ರು ಯಾವ ಸಮಾಜನ ರಕ್ಷಣೆ ಮಾಡುವಂತವ್ರಲ್ಲ. ದಲಿತರು ಹಿಂದೂ ಸಮಾಜ ಅಲ್ವಾ, ಒಕ್ಕಲಿಗರು ಹಿಂದೂ ಸಮಾಜ ಅಲ್ವಾ? ಅವ್ರಿಗೆ ಧಕ್ಕೆ ಬರೋ ರೀತಿಯಲ್ಲಿ ನಡ್ಕೊಂಡಿರೋದನ್ನ ನೋಡಿದ್ರೆ ನಿಜವಾಗ್ಲೂ ಕೂಡ ಇವತ್ತಿನ ದಿವಸ ಸೋಮೋಟೋ ಕೇಸ್ನ ರಿಜಿಸ್ಟರ್ ಮಾಡೋದಕ್ಕೆ ಅರ್ಹತೆ ಇರುವಂತ ಒಂದು ಪ್ರಕರಣ ಇದು. ನಾನು ನಮ್ಮ ಸರ್ಕಾರಕ್ಕೂ ಕೂಡ ನಾನು ಆಗ್ರಹಿಸ್ತೀನಿ, ಹೋಮ್ ಮಿನಿಸ್ಟರ್ಗೂ ಕೂಡ ಆಗ್ರಹಿಸ್ತೀನಿ, ಮತ್ತೆ ಜೊತೆಗೆ ಮುಖ್ಯಮಂತ್ರಿಗಳಿಗೂ ಕೂಡ ನಾನು ನಾನು ಕೇಳ್ಕೊತಾ ಇದ್ದೀನಿ, ಈ ಕೇಸ್ನ ಸೋಮೋಟೋ ಕೇಸ್ ಆಗಿ ಪರಿಗಣಿಸಿ ಇವ್ರ ಮೇಲೆ ಯಾವ ಇದನ್ನ ಎಫ್ I R ನ ಹಾಕಿ ಇವ್ರನ್ನ ಬಿಡಬಾರ್ದು ಹೊರಗಡೆಗೆ, ಇವ್ರನ್ನ ಬೇಲ್ ಮೇಲೆ ಯಾವುದೇ ರೀತಿಯಲ್ಲಿ ಹೊರಗಡೆ ಬಿಡಬಾರ್ದು, ಕಾನೂನುಬದ್ಧವಾದಂತಹ ಕ್ರಮನ ಕೈಗೊಳ್ಳಬೇಕು ಅಂತ ಈ ಮೂಲಕ ಇವತ್ತು ನಾವು ಕೇಳ್ಕೊಳ್ತೀವಿ.